ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ತಮ್ಮ ನಾಲಿಗೆ ಹರಿಬಿಡುವ ಮೊದಲು ಯೋಚಿಸಬೇಕು. ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎಚ್ ಹಾಲಪ್ಪನವರ ಕುರಿತು ನೀಡಿರುವ ಅಸಹ್ಯಕರ ಹೇಳಿಕೆ ಖಂಡನೀಯವೆಂದು ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ ಹೇಳಿದರು.
ರಾಜ್ಯದ ನಮ್ಮ ಪಾರ್ಟಿಯ ರಾಜ್ಯದ ಉಪಾಧ್ಯಕ್ಷರ ಉಪಾಧ್ಯಕ್ಷರಿಗೆ ಹೇಳಿರ್ತಕ್ಕಂಥದ್ದನ್ನ ನಮ್ಮ ತಾಲೂಕು ಬಿಜೆಪಿ ಖಂಡಿಸ್ತದೆ. ಮುಳುಗಡೆ ಸಂತ್ರಸ್ತರ ಹಿತರಕ್ಷಣೆಯನ್ನ ಕಾಪಾಡ್ತಕ್ಕಂಥ ಅವ್ರ ಜೊತೆಗೆ ಬಂಗಾರಪ್ಪನ ಜೊತೆಗೆ ಜೊತೆ ಜೊತೆಯಲ್ಲಿ ರಾಜಕಾರಣವನ್ನು ಮಾಡ್ತಾ ಬಂದರು. ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡ್ತಕ್ಕಂಥ ಕೆಲಸವನ್ನ ಈ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಅವರು ಮಾಡ್ತಾ ಬಂದಿದ್ದಾರೆ.
ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಹಾಲಪ್ಪನವರು ಬಂಗಾರಪ್ಪನವರ ಜೊತೆಗೆ ರಾಜಕೀಯ ಮಾಡಿದವರು. ಬಗರ್ ಹುಕುಂ, ಶರಾವತಿ ಮುಳುಗಡೆ ಸಂತ್ರಸ್ತರ ಪರ ಕೆಲಸ ಮಾಡಿದ್ದಾರೆ. ದನಿ ಇಲ್ಲದವರಿಗೆ ದನಿಯಾಗಿ ಅಭಿವೃದ್ಧಿಯ ಪರ ರಾಜಕಾರಣದ ಮಾರ್ಗದರ್ಶನ ಪಡೆದಿದ್ದಾರೆ. ಅವರು ನಮಗೆ ಸಂಸ್ಕಾರ ಕಲಿಸಿದ್ದಾರೆ. ಮಧು ಬಂಗಾರಪ್ಪನವರ ಹೇಳಿಕೆ ಅವರ ತಂದೆ ಬಂಗಾರಪ್ಪನವರಿಗೂ ಅನ್ವಯಿಸುತ್ತದೆ. ಅವರು ಕೊಳಕು ಮಾತನಾಡುವುದನ್ನು ಬಿಡಬೇಕು. ಶಿಕ್ಷಣ ಸಚಿವರಾಗಿ ಅವರಿಗೆ ಇಂತಹ ಹೇಳಿಕೆಗಳು ಭೂಷಣವಲ್ಲವೆಂದರು.
ನಾವು ಅಧಿಕಾರದಲ್ಲಿ ಇರ್ಬೇಕಾದ್ರೆ ಸಂಸದರು ನಾವು ಹೋಗಿ ಜಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಗಮನಕ್ಕೆ ತಂದು ಅಲ್ಲಿ ಹೇಳಿದಾಗ ಅವ್ರು ಕೇ ಏನು ಹೇಳಿದ್ರು, ಸುಪ್ರೀಂ ಕೋರ್ಟಿಂದ ಒಂದು ಡೈರೆಕ್ಷನ್ ತಗೊಳ್ಳಿ, ಶರಾವತಿ ಮುಳುಗಡೆದಾರರಿಗೆ ಜಮೀನು ಮಂಜೂರು ಮಾಡ್ಕೊಡಕ್ಕೆ ಅಂತ ಹೇಳಿದ್ರು. ಅದನ್ನ ಕೊನೆಗೆ ಸುಪ್ರೀಂ ಕೋರ್ಟಿಗೆ ಸಮೇತ ಹಾಕಿ ಅವ್ರಿಗೆ ಮತ್ತೆ ಕೇಂದ್ರ ಸರ್ಕಾರದ ಅನುಮತಿ ತಗೊಳ್ಳಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನಮ್ಮ ಅಧಿಕಾರ ಮುಗ್ದೋಯ್ತು. ಈಗಿನ ಅಧಿಕಾರ ಇರೋಂಥವ್ರು ಅದನ್ನ ಶರಾವತಿ ಮುಳುಗಡೆ ಪರವಾಗಿರ್ಬೇಕು, ಕೆಲಸ ಮಾಡಬೇಕು, ಅವರಿಗೆ ನ್ಯಾಯ ಒದಗ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ರು. ಭೂಮಿ ಕೊಡೋ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಬಂಗಾರಪ್ಪನನ್ನ, ಯಡಿಯೂರಪ್ಪನನ್ನ, ಕಾಗೋಡು ತಿಮ್ಮಪ್ಪನನ್ನ ಫಾಲೋ ಮಾಡಿದಂಥ ಅವರ ಅವರ ಮಾರ್ಗದರ್ಶನ ಪಡೆದು ಬೆಳೆದಂತಾರೆ ಆಯ್ತಾ. ಆ ದೃಷ್ಟಿಯಿಂದ ಅಭಿವೃದ್ಧಿ ವಿಚಾರ ಇರ್ಬೋದು, ರೈತರಿಗೆ ನ್ಯಾಯ ಕೊಡಿಸೋ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲೂ ಸಹ ಹಾಲಪ್ಪನವ್ರ ಬಗ್ಗೆ ಮತ್ತೆ ಸಂಸದರ ಬಗ್ಗೆ ಇವ್ರು ಯಾರೂ ಹೇಳಂತ ನೈತಿಕತೆ ಇವ್ರು ಇಳ್ಕಿದ್ದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರತ್ನಾಕರ ಹೊನಗೋಡು, ಬಿಜೆಪಿ ಮುಖಂಡರಾದ ರವಿ ಬಸರಾಣಿ, ಕೆಎಸ್ ಗೌತಮ್, ಸುವರ್ಣ ಟೀಕಪ್ಪ, ಸುಮಾ ಹಾಜರಿದ್ದರು. Ravi, nine live news, Sagara.